ಕಲಿಕಾ ಫಲ 9. ಸ್ವಕಲಿಕೆಗಾಗಿ ಶಬ್ದಕೋಶ, ವಿಶ್ವಕೋಶ ಮತ್ತು ಇತರೆ ಆಕಾರ ಸಾಹಿತ್ಯವನ್ನು ಬಳಸುವರು. ಚಟುವಟಿಕೆ 1. ಪದಗಳನ್ನು ಆಕಾರಾದಿಯಾಗಿ ಜೋಡಿಸಿ ಬರೆಯೋಣ. ಗದ್ಯವನ್ನು ಓದಿ ಅರ್ಥೈಸಿಕೊಂಡು ದಪ್ಪ ಅಕ್ಷರಗಳಲ್ಲಿ ಬರೆದ ಪದಗಳನ್ನು ಆಕಾರಾದಿಯಾಗಿ ಜೋಡಿಸಿ ಬರೆಯೋಣ. ಆಕಾರಾದಿಯಾಗಿ ಬರೆದಿರುವ ಪದಗಳು ಈ ರೀತಿಯಾಗಿದೆ. ಅಲ್ಲಿ, ಆಟೋ, ಇದನ್ನು, ಇದ್ದ, ಊರಿನ, ಓಡಿ, ಔಷಧಿ, ಕುಡಿಯಲು, ಚೀಟಿ, ಜನ, ತಂದು, ಪಡೆಯಲು, ಬಡ, ಬಹಳ, ಮನೆಯ, ಯುವಕ, ವೃದ್ಧ ದಂಪತಿ, ಸರತಿಯ, ಸಹಾಯ. ಚಟುವಟಿಕೆ 2. ಶಬ್ದಕೋಶದಲ್ಲಿ ಪದಗಳಿಗೆ ಅರ್ಥ ಹುಡುಕಿ ವಾಕ್ಯ ರಚಿಸೋಣ. 1. ವ್ಯಧೆ. ನನ್ನ ಕಾಲಿಗೆ ಮುಳ್ಳು ಚುಚ್ಚಿ ತುಂಬ ವ್ಯಧೆ ಕೊಡುತ್ತಿದೆ. ಜೇಮನ. ನನಗೆ ಮದುವೆ ಸಮಾರಂಭಗಳ ಜೇಮನವೆಂದರೆ ತುಂಬ ಇಷ್ಟ. 3. ಕುಂಬಿ. ನಮ್ಮ ಮನೆಯ ಗೋಡೆಯ ಕುಂಬಿಯ ಮೇಲೆ ಪಾರಿವಾಳ ಕುಳಿತುಕೊಳ್ಳುತ್ತದೆ. 4. ಕುಂಬೀರ. ಮೊಸಳೆಯು ಕುಂಬೀರ ಪ್ರಾಣಿಯಾಗಿದೆ. ಎಗಚು. ಎಗಚು ತುಂಬ ಸಿಹಿಯಾಗಿರುತ್ತದೆ. 6. ದುದ್ದು. ಕುಂಬಳಕಾಯಿ ದುದ್ದು ಹೊಂದಿದೆ. 8. ಈರಣಿ. ಈರಣಿ ಭೂಮಿಯಲ್ಲಿ ಬೇಸಾಯ ಮಾಡಲಾಗುವುದಿಲ್ಲ. ಚಟುವಟಿಕೆ 3. ಹೊಸ ಪದಗಳಿಗೆ ಅರ್ಥ ಹುಡುಕೋಣ. ಕಥೆಯನ್ನು ಅರ್ಥೈಸಿಕೊಂಡು ದಪ್ಪ ಅಕ್ಷರಗಳಲ್ಲಿ ಪದಗಳಿಗೆ ಅರ್ಥ ಹುಡುಕಿ ಬರೆಯೋಣ. ಕ್ಷೀರ, ಹಾಲು, ಭಾರ್ಯೆ, ವಿವಾಹಿತ ಸ್ತ್ರೀ, ಖಾನಾವಳಿ, ಊಟದ ಮನೆ, ಹೋಟೆಲ್, ಉದಕ, ನೀರು, ಕದಲಿ ಮರ, ಬಾಳೆ ಮರ, ಮಯೂರ, ನವಿಲು, ಶಶಕ, ಜಲಚರ, ಜಂಬುಕ, ನರಿ, ದದ್ದಿ, ಮೊಸರು, ನಾರಿಕೇಳ, ತೆಂಗಿನ ಮರ, ವೃಕ್ಷ, ಎತ್ತು, ಉಳಿಡುವ ಕೂಗು, ನವನೀತ, ಹೊಸದಾಗಿ ತೆಗೆದ ಬೆಣ್ಣೆ. ಚಟುವಟಿಕೆ 4. ಓದಿಗಾಗಿ ವಾಚನಾಲಯ. 1. ನಮ್ಮ ಮನೆಯಲ್ಲಿರುವ ಪುಸ್ತಕಗಳ ಹೆಸರನ್ನು ಪಟ್ಟಿ ಮಾಡೋಣ. ನಮ್ಮ ಮನೆಯಲ್ಲಿರುವ ಪುಸ್ತಕಗಳ ಹೆಸರು ಈ ರೀತಿಯಾಗಿದೆ. ಕಲಿಯುಗದ ಕಲ್ಪತರು, ಪರ್ವ, ಕನ್ನಡ ನಿಘಂಟು, 1001 ಗಾದೆ ವಿಸ್ತರಣೆ, ಮಹಾತ್ಮ ಗಾಂಧಿ ಜೀವನ ಚರಿತೆ. ಪ್ರಶ್ನೆ 2. ನಿಮ್ಮ ಊರಿನ ಗ್ರಾಮ ಪಂಚಾಯಿತಿಯ ವಾಚನಾಲಯಕ್ಕೆ ಭೇಟಿ ನೀಡಿ ಒಂದು ಪುಸ್ತಕ ಎರವಲು ಪಡೆದು ಓದಿ ಉತ್ತರಿಸಿ. ಪುಸ್ತಕದ ಹೆಸರು ಆರಾಧನಾ, ಲೇಖಕರ ಹೆಸರು ಬಾಗಲೋಡಿ ದೇವರಾಯ. ಚಟುವಟಿಕೆ 5. ಶಾಲೆಯಲ್ಲಿ ದಿನಕ್ಕೊಂದು ಪುಸ್ತಕ ಪರಿಚಯ.
ಶಾಲೆಯ ಗ್ರಂಥಾಲಯದಲ್ಲಿ ಓದಿದ ಪುಸ್ತಕ ಕುರಿತು ಬರೆಯೋಣ. ಓದಿದ ಪುಸ್ತಕದ ಹೆಸರು ಎಲ್ಲಿದೆ ಶಿವಪುರ? ಲೇಖಕರ ಹೆಸರು UR Ananthamurthy. 2. ಪುಸ್ತಕವು ಒಳಗೊಂಡಿರುವ ವಿಷಯ ಶಿವಪುರ ಎಂಬ ಊರಿನ ನೈಸರ್ಗಿಕ ಪ್ರಕೃತಿ, ಅಲ್ಲಿನ ಜನರ ಉಡುಗೆ ತೊಡುಗೆಗಳನ್ನು ಒಳಗೊಂಡಿದೆ. ಅನಂತಮೂರ್ತಿಯವರು ಬಾಲ್ಯ ಜೀವನದ ಸವಿ ನೆನಪುಗಳನ್ನು ಹಂಚಿಕೊಂಡಿದ್ದಾರೆ. ಚಟುವಟಿಕೆ 6. ಅಂತರ್ಜಾಲಕ್ಕೆ ಭೇಟಿ ಕೊಡೋಣ, ಹೊಸ ಹೊಸ ವಿಚಾರ ತಿಳಿಯೋಣ. ಅಂತರ್ಜಾಲದಲ್ಲಿ ಪಂಪ ಹಾಗೂ ಸರ್ವಜ್ಞನ ಮಾಹಿತಿಯನ್ನು ಹುಡುಕಿ ಬರೆಯೋಣ. ಪಂಪ ಮಹಾಕವಿ. ಬೆಂಕಿ ಮಂಡಲ ವೆಂಗುಪಾಳು ಎಂಬ ಅಗ್ರಹಾರದವರು. ಕೃಷ್ಣ ಮತ್ತು ಗೋದಾವರಿ ನದಿಗಳ ನಡುವಿನ ಸ್ಥಳವಾದ ವೆಂಗುಪಾಳು ನೈಸರ್ಗಿಕ ಸೌಂದರ್ಯದ ತಾಣ. ಚಾಲುಕ್ಯರ ಅರಿಕೇಸರಿಯ ಆಸ್ಥಾನ ಕವಿಯಾಗಿದ್ದ ಪಂಪ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯಂ ಎಂಬ ಮಹಾಕಾವ್ಯಗಳ ಕರ್ತೃ. ವಿಕ್ರಮಾರ್ಜುನ ವಿಜಯ ಕಾವ್ಯಕ್ಕೆ ಪಂಪ ಭಾರತ ಎಂಬ ಮತ್ತೊಂದು ಹೆಸರಿದೆ. ಕಲಿಯೂ ಕವಿಯೂ ಆಗಿದ್ದ ಪಂಪ ರತ್ನತ್ರಯರಲ್ಲಿ ಒಬ್ಬ. ಸರಸ್ವತಿ ಮಣಿಹಾರ, ಸಂಸಾರ ಸರೋದಯ, ಕವಿತಾ ಗುಣಾರ್ಣವ ಎಂಬ ಬಿರುದುಗಳನ್ನು ಪಡೆದಿದ್ದ ಕವಿ. 2. ಸರ್ವಜ್ಞ. ಸರ್ವಜ್ಞ 16ನೇ ಶತಮಾನದ ಕನ್ನಡದ ಮಹಾಕವಿ, ವಾಸ್ತವಿಕವಾದಿ ಮತ್ತು ತತ್ವಜ್ಞಾನಿ. ಸಂಸ್ಕೃತದಲ್ಲಿ ಸರ್ವಜ್ಞ ಎಂಬ ಪದವು ಅಕ್ಷರಶಃ ಎಲ್ಲವನ್ನೂ ತಿಳಿದಿರುವ ಎಂದರ್ಥ. ಇವರ ತಂದೆ ಕುಂಬಾರಮಲ್ಲ, ತಾಯಿ ಮಲ್ಲಲಾದೇವಿ. ಸರ್ವಜ್ಞರ ಜನ್ಮ ದಿನಾಚರಣೆಯನ್ನು ಪ್ರತಿ ವರ್ಷ ಫೆಬ್ರವರಿ 20ರಂದು ಆಚರಿಸಲಾಗುತ್ತದೆ. ಇವರು ತ್ರಿಪದಿ ಎಂಬ 3 ಸಾಲಿನ ಪದ್ಯಗಳಿಗೆ ಪ್ರಸಿದ್ಧರಾಗಿದ್ದಾರೆ. ಆಧುನಿಕ ಭಾಷಾಂತರದಲ್ಲಿ ಅವರನ್ನು ಸರ್ವಜ್ಞ ಎಂದು ಕರೆಯುತ್ತಾರೆ. 3. ಅಂತರ್ಜಾಲದಲ್ಲಿ ಪಂಚತಂತ್ರ ಕಥೆಗಳನ್ನು ನೋಡೋಣ. ನೋಡಿದ ಪಂಚತಂತ್ರ ಕಥೆಗಳನ್ನು ಹೆಸರಿಸು. ನೋಡಿದ ಕಥೆಯಲ್ಲಿ ಇಷ್ಟವಾದ ಅಂಶ ಬರೆ. ಪಂಚತಂತ್ರ ಕಥೆ ನೀಲಿ ನರಿ. ನಾಯಿಗಳಿಂದ ತಪ್ಪಿಸಿಕೊಳ್ಳಲು ಹೋಗಿ ನರಿಯು ನೀಲಿ ಬಣ್ಣ ತುಂಬಿದ ತೊಟ್ಟಿಯಲ್ಲಿ ಬಿದ್ದು ತನ್ನ ಬಣ್ಣ ಬದಲಾಯಿಸಿಕೊಂಡು ಕಾಡಿನ ಎಲ್ಲ ಪ್ರಾಣಿಗಳಿಗೆ ಮೋಸ ಮಾಡಿದ್ದು ನನಗೆ ಇಷ್ಟವಾದ ಅಂಶ. 4. ಅಂತರ್ಜಾಲದಲ್ಲಿ ಹಾಸ್ಯ ಸನ್ನಿವೇಶ ಅಥವಾ ಹಾಸ್ಯ ಕಥೆಯನ್ನು ನೋಡಿ ಅದರ ಬಗೆಗೆ 4 ಸಾಲು ಬರೆಯೋಣ. ಕ್ಲಾಸಿನಲ್ಲಿ ಗಲಾಟೆ ಮಾಡುತ್ತಿದ್ದ ಗುಂಡನನ್ನು ನೋಡಿದ ಟೀಚರ್ ಪ್ರಶ್ನೆ ಕೇಳಿದರು. ಟೀಚರ್: ಅಷ್ಟೋತ್ತರ ಎಂದರೇನು ಗುಂಡ? ಗುಂಡ: ಎಂಥ ಪ್ರಶ್ನೆ ಕೇಳಿದ್ದಾರೆ? ಅಷ್ಟು ಪ್ರಶ್ನೆಗಳಿಗೆ ಉತ್ತರ ಬರೆಯುವುದು ಅಷ್ಟೋತ್ತರ ಎಂದು ಬಿಟ್ಟ ಗುಂಡ. ಮತ್ತೆ ಟೀಚರ್ ಕೋಪದಿಂದ, ಮರಣೋತ್ತರ ಎಂದರೇನು ಗುಂಡ? ಗುಂಡ: ಎಂಥ ಪ್ರಶ್ನೆ ಕೇಳಿದ್ರಿ ಟೀಚರ್? ಪರೀಕ್ಷೆಯಲ್ಲಿ ಪ್ರಶ್ನೆಗಳಿಗೆ ಉತ್ತರ ಬರೆಯುತ್ತಾ ಪ್ರಾಣ ಬಿಡುವುದು ಟೀಚರ್ ಎಂದು ಬಿಟ್ಟ. ನನ್ನ ಕಲಿಕೆ.